ಈ ಕಾಂಗ್ರೆಸ್ನವ್ರು ಏನಿದ್ರು ಬರೀ ಲೂಟಿ ಮಾಡೋಕ್ಕೆ ವಿನಃ ಇವರು ಇನ್ನು 100 ವರ್ಷ ಇವ್ರ ಕೈ ಕೆಳಗೆ ಆಡಳಿತ ಕೊಟ್ಟರೆ ಇವರು ಮಾಡಲ್ಲ. ಏನೋ ಒಂದು ಆಸೆ ತೋರಿಸ್ತಾರೆ, ಅಧಿಕಾರಕ್ಕೆ ಬರ್ತಾರೆ, ಯಾವುದೋ ಒಂದು ಪಂಗಡಕ್ಕೆ ಒಂಚೂರು ದುಡ್ಡು ಕೊಡ್ತಾರೆ, ರಾಜ್ಯವನ್ನು ದೇಶವನ್ನು ಇನ್ನೂ ಅಧೋಗತಿಗೆ ತಳ್ತಾರೆ.
ಕೈಲಾಗ್ದವ್ರು ಲಾಸ್ಟ್ಗೆ ಅಪಪ್ರಚಾರ ಮಾಡೋದು ಇವರು ಹುಟ್ಟು ಗುಣ ಅದು. ಇವರು ವಂಶದಕ್ರೆ ಬೆಳಿಬೇಕು ಅಂತಂದ್ರೆ ಹೆಂಗಾಗುತ್ತೆ? ಇನ್ನು ಹಿಂದೂ ರಾಷ್ಟ್ರ ಆಗುತ್ತೆ ಅಂದ್ರೆ ಇವ್ರಿಗೆ ಒಪ್ಪಲ್ಲ ಅಂತಂದ್ರೆ ಮತ್ತೆ ಹಿಂದೂ ರಾಷ್ಟ್ರದಲ್ಲಿ ಏನಕ್ಕಿದ್ದಾರೆ, ಹಿಂದೂಸ್ತಾನದಲ್ಲಿ ಏನಕ್ಕಿದ್ದಾರೆ ಇವರು?
ಡೆವಲಪ್ಮೆಂಟ್ ನೋಡಿ ಅದ್ರ ಮೇಲೆ ವೋಟ್ ಹಾಕ್ತಾರೆ ಹೊರತು ರಾಮ ಮಂದಿರ ಓಪನಿಂಗ್ ಮಾಡಿದ್ರು ಸೆರೆಮನಿ ಮಾಡಿದ್ರು ಅನ್ನೋದು ಸುಳ್ಳು. It's all foolishness ಅಷ್ಟೇ, ಜನ ಮ್ಯಾನ್ಪುಲೇಟ್ ಮಾಡೋದು ಅನ್ಸುತ್ತೆ.
ಯಾರೇ ಒಬ್ಬ ವ್ಯಕ್ತಿಯಲ್ಲಿ ಒಂದು ಹಿಂದೂ ದೇವಸ್ಥಾನದ ನಿರ್ಮಾಣ ಅಂತ ಕಾಲದಲ್ಲಿ ಅದು ಆಹ್ವಾನ ಬರಲಿ ಬರ್ದೋ ಹೋಗುವಂಥ ನಮ್ಮ ಕರ್ತವ್ಯ ಅದು. ಒಬ್ಬರು ಚೀಫ್ ಮಿನಿಸ್ಟರ್ ಆದವರು ಆ ರೀತಿ ಹೇಳಬಾರ್ದು ಅದು.
ನಾವೆಲ್ಲರೂ ಹಿಂದೂಗಳು, ಕಾಂಗ್ರೆಸ್ನವರು BJPಯವರು ಸಂಬಂಧ ಇಲ್ಲ, ದೇವರು ಸಂಬಂಧ. ದೇವ್ರಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ದೇವರಿಲ್ಲದೆ ಹೋದರೆ ನಡೆಯೋದಿಲ್ಲ. ಇಲ್ಲಿ ಪಾರ್ಟಿ ಡಿಫ್ರೆನ್ಸ್ ಇಲ್ಲ, ನೀವು ಮಾನವರು ನಾವು ಮಾನವರು.
ಸರ್, ಹಿಂದೂಗಳ ಮತ್ತು ನಮ್ಮ ಭಾರತೀಯರ ಬಹುದಿನಗಳ ಕನಸು ಅಯೋಧ್ಯೆಯಲ್ಲಿ ರಾಮ ಮಂದಿರ ಇನ್ನೇನು ಕೆಲವೇ ದಿನಗಳಲ್ಲಿ ಮಂದಿರ ನಿರ್ಮಾಣ ಆಗಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ಕಾರ್ಯವನ್ನು ನೆನೆಸ್ಕೊಂಡ ಏನು ಅನ್ಸುತ್ತೆ ನಿಮ್ಮ ಅಭಿಪ್ರಾಯ?
ಒಳ್ಳೇದಾಗ್ತದೆ ಸರ್, ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹಿಂದೂಗಳಿಗೋಸ್ಕರ ಇರುವಂಥ ದೇವಸ್ಥಾನ ಇದು. ತುಂಬ ವರ್ಷಗಳ ಕನಸಾಗಿತ್ತು, ಈಗ ನನಸಾಗಿದೆ, ಖುಷಿ ಪಡುವಂಥ ವಿಷಯ.
ಸರ್, ನಮ್ಮ ತಾತ ಮುತ್ತಾತನ ಕಾಲದಿಂದ ಅದೊಂದು ಕನಸು ಹಂಗೆ ಇತ್ತು. ಸೊ ಚಿಕ್ಕ ವಯಸ್ಸಿಂದ ಅದು ರಾಮಂದು ನಮ್ಮದು ಅಟ್ಯಾಚ್ಮೆಂಟ್ ತುಂಬಾ ಇದೆ. ಲೈಕ್ ಪ್ರಾಣದೇವ್ರ ಥರ ಪೂಜಿಸ್ತೀವಿ. ನನಗೆ ಖುಷಿ ಆಗ್ತಾ ಇರೋದೇನೆಂದರೆ ನಾನು ವಿಟ್ನೆಸ್ ಮಾಡ್ತಾ ಇದ್ದೀನಿ ಅಂದರೆ ನಮ್ಮ ಜನ್ರೇಷನಲ್ಲಿ. ಸೊ ನಮ್ಮ ಅಪ್ಕಮಿಂಗ್ ಜನ್ರೇಷನ್ ನಾವು ಹೇಳ್ಬೋದು. ಸೊ ಅಯೋಧ್ಯೆ ಬಂದ್ಬಿಟ್ಟು ಲೈಕ್ ವರ್ಲ್ಡ್ಗೆ ಹಿಸ್ಟ್ರಿ ಕ್ರಿಯೇಟ್ ಮಾಡೋ ರೇಂಜಿಗೆ ದೊಡ್ಡದಾಗಿ ಲಾಂಚ್ ಆಗ್ತಿದೆ. ಮೋದಿಯವರು ಮತ್ತು ಆದಿತ್ಯನಾಥ್ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಅಯೋಧ್ಯೆಗೆ ಹೋಗಿ ಬರೋದೇ ನನ್ನ ಕನಸಾಗಿದೆ. ಇವಾಗ ಎಲ್ಲರೂ ಮಾಲ್ಡೀವ್ಸು, ಲಕ್ಷದ್ವೀಪ ಅದು ಇದು ಅಂತ ಒಂದು ಟ್ರೆಂಡ್ ನಡೀತಿದೆ. Going for Ayodhya is hashtag ಆಗಬೇಕಷ್ಟೆ.
ಭಾರತೀಯರಿಗೆ ಒಂದು ಹೆಮ್ಮೆಯ ವಿಷಯ. ಅದರಲ್ಲೂ 77 ವರ್ಷ ಏನು ನಮ್ಮ ರಾಷ್ಟ್ರ ಒಂದು ಸರಿಯಾದ ರೀತಿಯಲ್ಲಿ ಹೋಗ್ತಾ ಇರಲಿಲ್ಲ. 2014ರಿಂದ ಇಲ್ಲಿಯವರೆಗೂ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನೊಂದು 5 ವರ್ಷ ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಭಾರತ ದೇಶ ರಾಮರಾಜ್ಯ ಆಗತ್ತೆ ಅನ್ನೋದ್ರೊಳಗೆ ಯಾವುದೇ ಸಂದೇಹ ಇಲ್ಲ.
ಇದು ದೇಶಕ್ಕೆಲ್ಲ ಪುಣ್ಯ ಮಾಡೋ ಕೆಲಸ, ಎಲ್ಲರಿಗೂ ಒಳ್ಳೆದು. ಯಾವ ಜಾತಿ ಮತ ಧರ್ಮ ಏನಿಲ್ಲ, ರಾಮನೇ ಎಲ್ಲ, ರಾಮನಿಂದನೇ ನಾವೆಲ್ಲ ಮುಂದೆ ಹೊರಿಬೇಕು.
ನನಗೇನು ಅನಿಸ್ತಾ ಇದೆ ಅಂದರೆ, ಏನೇ ಜಗಳಗಳಿರಲಿ ಕದನಗಳಿರಲಿ, ಇಡೀ ಜಗತ್ತು ನೋಡ್ತಾ ಇದೆ ನಮ್ಮನ್ನು. ಸೊ ನಾವೆಲ್ಲರೂ ಸೇರಿಕೊಂಡು ನಾವು ಭಾರತೀಯರು ಅಂತ ತೋರಿಸ್ಕೊಡ್ಬೇಕು.
ನಮಗೂ ತುಂಬ ಖುಷಿ ಆಗುತ್ತೆ. ಮತ್ತು ನಾವು ಹಿಂದೂ ರಾಷ್ಟ್ರದಲ್ಲಿ ಹುಟ್ಟಿರೋದಕ್ಕೆ ನಮ್ಮ ಪುಣ್ಯ ಅನ್ಕೋತೀವಿ. ಮತ್ತು ಇವರು ಸರ್ಕಾರದವರು ಏನಿದೆ, ನಮ್ಮ ಸಿದ್ದರಾಮಯ್ಯ ಇವರು ಥರ್ಡ್ ಕ್ಲಾಸ್ ನನ್ನ ಮಕ್ಳು ಇವರೆಲ್ಲ ಸೇರ್ಕೊಂಡು ನಾವು ರಾಮ ಮಂದಿರಕ್ಕೆ ಹೋಗಲ್ಲ, ಅದು ಇದು ನಮ್ಗೆ ಆ ಥರ ಈ ಥರ ಅಂತ ಹೇಳ್ತಾ ಇದಾರಲ್ಲ. ಇವರು ಹೊಡಿಬೇಕಾದ್ರೆ ಫಸ್ಟು ರಾಮ ಮಂದಿರನ ಹೊಡೆದ್ಬಿಟ್ಟಲ್ವ ಅಲ್ಲಿ ಮಸೀದಿ ಕಟ್ಕೊಂಡಿರೋದು. ಇವಾಗ ಅದನ್ನೇ ಹೊಡೆದಾಕಿ ನಮ್ಮದು ಹಿಂದೂ ದೇವಸ್ಥಾನ ಕಟ್ಟಿರೋದಕ್ಕೆ ಇವ್ರಿಗೆ ಆಗ್ತಲ್ಲ ತಡ್ಕೊಳಕ್ಕೆ ಅಷ್ಟೇ. ಕೆಲವ್ರಿಗೆ ನಾನು ಏನಂತ ಹೇಳ್ತೀನಿ ಅಂದರೆ, ಈ ದಲಿತರಿಗೆ ಈ ಮುಸ್ಲಿಮ್ಸವ್ರಿಗೆ ಹೇಳೋದು ಒಂದೇ ಮಾತು, ಇವರು ಪೊಲಿಟಿಕಲರು ನಿಮ್ಮನ್ನ ಯೂಸ್ ಮಾಡ್ಕೊಂತವ್ರೆ, ಆದ್ರೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಇವ್ರು ನಾಳೆ ಒಂದಿನ ಕುತ್ತಿಗೆಗೆ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ. ಪೊಲಿಟಿಕಲರು ಸಿದ್ದರಾಮಯ್ಯನೇ ಆಗಲಿ ಇನ್ನೊಬ್ಬರೇ ಆಗಲಿ ಮಲ್ಲಿಕಾರ್ಜುನ್ ಇವರೆಲ್ಲ ಏನು ಮಾಡ್ತಾವ್ರೆ ಅನ್ನೋದು ಜನಗಳಿಗೆ ಗೊತ್ತಿಲ್ಲ.
ಅದೆಲ್ಲ ಗೊತ್ತಾಗುತ್ತೆ, ಸ್ವಲ್ಪ ಟೈಮ್ ಬೇಕಷ್ಟೇ. ಮತ್ತು ಇವನು ನಾನೇ ರಾಮ, ಇವರೇ ಲಕ್ಷ್ಮಣ ಅಂತ ಇವ್ರು ಹೇಳ್ಕೊಳ್ಳೋ ಯೋಗ್ಯತೆ ಇಲ್ಲ ಇವ್ರಿಗೆ. ಈ ಹಿಂದೂ ರಾಷ್ಟ್ರದ ಅಪಪ್ರಚಾರ ಮಾಡೋದೇ ಇವ್ರಿಗೆ ಉದ್ದೇಶ, ಅದು ಬಿಟ್ಟು ಇನ್ನೇನು ಇಲ್ಲ. ಕೈಲಾಗ್ದವ್ರು ಮೈ ಪರ್ಚ್ಕೊಂಡು ಅನ್ನಂಗೆ ಈ ಪೊಲಿಟಿಕಲ್ ಇವೆಲ್ಲ. ಆದರೆ ರಾಮ ಮಂದಿರ ಆಗ್ತಿರೋದು ನಮಗಂತೂ ತುಂಬ ಹೆಮ್ಮೆ ಆಗುತ್ತೆ. ನಾನು ಹಿಂದೂ ಆಗಿ ಹುಟ್ಟಿರೋದಕ್ಕೆ I proud of you Hindu.
ನನಗೆ ಅನ್ನಿಸ್ತಾ ಇದ್ದಿದ್ದು, ನಾವಂತೂ ಇದನ್ನು ಕಣ್ಣಾರೆ ನೋಡ್ತೀವಿ ಅಂತಕ್ಕಂಥ ಒಂದು ಭಾವನೆ ನನಗೆ ಇರಲಿಲ್ಲ. ಆದರೂ ಸರ್ 500 ವರ್ಷಗಳಿಂದ ಹಿಂದೆ ಅದು ಎಷ್ಟು ಜನ ಎಷ್ಟಕ್ಕೋಸ್ಕರ ತ್ಯಾಗ ಮಾಡಿದರು, ಏನೇನೋ ಮಾಡಿದರು. ಈ ಒಂದು ಕಾಲದಲ್ಲಿ ಇದೊಂದು ಆಗಿದ್ದಂತೂ ತುಂಬ ಒಳ್ಳೆಯ ವಿಚಾರ.
Very excited. I think not only me, whole family is excited. Since the time the Supreme Court judgment came, we have been waiting for this particular event only. So it's a very joy for all of us. Looking forward, Jai Shri Ram.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ರಾಮನ ಅಸ್ತಿತ್ವ ಒಪ್ಪಲ್ಲ, ರಾಮ ಇಲ್ಲ, ಈ ರಾಷ್ಟ್ರ ಹಿಂದೂ ರಾಷ್ಟ್ರ ಮಾಡಕ್ ಬಿಡಲ್ಲ ಅಂತೆಲ್ಲ ಹೇಳಿದವರು ಈಗ ನನಗೆ ರಾಮ ಮಂದಿರಕ್ಕೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಏನ್ ಅನ್ಸುತ್ತೆ ಈ ಥರದ ಹೇಳಿಕೆಗಳನ್ನು ಕೇಳಿದ್ರೆ?
ಪೊಲಿಟಿಕಲಿ ಅವರು ರೂಲ್ ಮಾಡೋದು, ಜನಗಳ ಜಾತಿಗಳಿಂದ ಓಟ್ಸ್ ತೊಗೊಳೋದೆಲ್ಲ ಓಕೆ, ಬಟ್ ದೇವ್ರ ವಿಷಯ ಅಂತ ಬಂದಾಗ ಫುಲ್ ಮ್ಯಾನ್ಪ್ಲೇಟ್ ಮಾಡಿ ಮಾತಾಡೋದು ತಪ್ಪಾಗತ್ತೆ. ఎందుಕಂದ್ರೆ ರಾಮ ಬಂದ್ಬಿಟ್ಟು not only Congress, BJP, JDS ಅಂತಲ್ಲ, ಲೈಕ್ ಇಡೀ ಇಂಡಿಯಾಗೆ ಹಿಂದೂಸ್ತಾನ್ ಅಂದರೆ ಅದೊಂದು ಬರೋದೇ ಒಂದು ರಾಮ ಅನ್ನೋ ಎಮೋಷನ್ನು. ಸೊ ತಪ್ಪಾಗತ್ತೆ ಆ ಥರ ಎಲ್ಲ ಮಾತಾಡೋದು. ಇನ್ವಿಟೇಷನ್ ಬರ್ದೇನೆ ಹೋಗೋಕ್ಕೇನಿಲ್ಲ, ರಾಮ ಟೆಂಪಲ್ಗೆ ಹೋಗೋಕೆ ಎಂದಕ್ಕೆ ಸರ್ ಬೇಕು ಇನ್ವಿಟೇಷನು?
ಲೋಕೋ ಭಿನ್ನ ರುಚಿ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ಸ್ವಲ್ಪ ಮನುಷ್ಯ ಅವರವರ ಕಾರಣಕ್ಕೋಸ್ಕರ ಅವರವರ ಅನುಕೂಲಕ್ಕೋಸ್ಕರ ಬದಲಾಯಿಸ್ತಾರೆ, ಹೇಳಿಕೆಗಳನ್ನು ಬದಲಾಯಿಸ್ತಾರೆ. ಆದರೆ ಒಂದಲ್ಲ ಒಂದು ದಿವಸ ಅವ್ರಿಗೂ ಸಹ ಈ ಬಗ್ಗೆ ಜ್ಞಾನೋದಯ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಭಾವಿಸಿದ್ದೀನಿ.
ಯಾರೇ ಒಬ್ಬ ವ್ಯಕ್ತಿಯಲ್ಲಿ ಒಂದು ಹಿಂದೂ ದೇವಸ್ಥಾನದ ನಿರ್ಮಾಣ ಆದ ಕಾಲದಲ್ಲಿ ಅದಕ್ಕೆ ಆಹ್ವಾನ ಬರಲಿ ಬರ್ದೋ ಹೋಗಲಿ ಹೋಗುವಂಥ ನಮ್ಮ ಕರ್ತವ್ಯ ಅದು. ಒಬ್ಬರು ಚೀಫ್ ಮಿನಿಸ್ಟರ್ ಆದವರು ಆ ರೀತಿ ಹೇಳಬಾರ್ದು. ಅದು ನಮ್ಮ ಕರ್ತವ್ಯ, ನಮ್ಮದು, ನಮ್ಮ ದೇವಸ್ಥಾನ, ನಮ್ಮ ಹಿಂದೂದು, ಆ ಒಂದರಿಂದ ಹೋಗ್ಬೇಕಾಗುತ್ತೆ.
ಈ ಕಾಂಗ್ರೆಸ್ ಹೈಕಮಾಂಡ್ ಅವರು ರಾಮ ಮಂದಿರದ ಒಂದು ಆಹ್ವಾನ ಇನ್ವಿಟೇಷನ್ ತಿರಸ್ಕರಿಸ್ಬಿಟ್ರಲ್ಲ ಸೆಂಟ್ರಲ್ ಅವರು, ಹೈಕಮಾಂಡ್ ಅವರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಖರ್ಗೆ ಅವರೆಲ್ಲ.
ಅಯ್ಯೋ, ಅವ್ರಿಗೆ ಇಷ್ಟ ಇಲ್ದವ್ರೆ ಅವ್ರಿಗೆ ಬೇಡ, ಅವ್ರು ಹೋಗಿ ನಮಾಜ್ ಮಾಡ್ಲಿ ಬಿಡ್ರಿ ಎಲ್ಲರ ಮಸೀದಿಲಿ, ಯಾರು ಬೇಡ ಅಂತ ಹೇಳಿದ್ರು ಅಲ್ವಾ? ಇಷ್ಟ ಇರೋರು ಹೋಗ್ತಾರೆ. ಈಗ ನಮ್ಮನೆಗೂ ಬಂದಿದ್ದು, ನಮ್ಮನೆಗೂ ಕಳಿಸ್ಕೊಟ್ಟಿದ್ದಾರೆ, ನಾವು ಮಾಡ್ತೀವಿ. ನಮ್ಮ ಧರ್ಮ, ನಮ್ಮ ಜಾತಿ, ನಮ್ಮ ಕುಲ ಅನ್ನೋದೇನಿದೆ ನಾವು ಮಾಡ್ಕೊಂಡು ಹೋಗ್ತೀವಿ. ಅವ್ರ ಜಾತಿ ಅವ್ರ ಕುಲ ಅನ್ನೋದು ಮಾಡ್ಕೊಂಡು ಹೋಗ್ಲಿ. ಅವ್ರನ್ನ ಯಾರು ಬಂದು ಮಾಡಲೇಬೇಕು ಅಂತ ಯಾರು ಕರಿತಾ ಇದಾರಾ? ಇಲ್ಲ. ಬರೋದು ಬಿಡೋದು ಅವ್ರಣೆ ಬರ. ಈಗ ಯಾರು ಬಂದು ನೀವು ಇಲ್ಲಿ ಕೈ ಮುಗಿಲೇಬೇಕು ಅಂತ ಹೇಳಿದ್ರಾ? ಇಲ್ಲ. ಈಗ ಅವರು ನಮ್ಮ ಮಸೀದಿಗೆ ಬಂದು ನಾವು ನಮಾಜ್ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಾ? ಇಲ್ಲ. ಅವ್ರದ್ದು ಅವ್ರ ಧರ್ಮ, ಒಂದು ಧರ್ಮಕ್ಕೆ ಅವ್ರದ್ದೇ ಅವ್ರ ಜಾತಿಗೆ ಅವ್ರದ್ದು ಒಂದು ಬೆಲೆ ಇರುತ್ತೆ. ಆದರೆ ನಮ್ಮ ಜಾತಿ ನಮ್ಮ ಧರ್ಮದ ಮೇಲೆ ಅವರು ಈ ಥರ ಎಲ್ಲ ಇಲ್ದರ್ದು ಅಪಪ್ರಚಾರಗಳು ಮಾಡಿದ್ರೆ ಇವ್ರು ಇನ್ನು ಮುಂದೊಂದು ದಿನ ಇನ್ನೂ ಇಲ್ಲಿ ತಿನ್ನಕ್ಕೂ ಇಟ್ಟಿರಲ್ಲ, ಆ ಮಟ್ಟಕ್ಕೆ ಮಾಡಿ ಕಳಿಸ್ತಾರೆ, ಅದಂತೂ ಖಚಿತ.
ಸರ್, ನಂಗೆ ತುಂಬ ಸಿಲ್ಲಿ ರೀಸನ್ಸ್ ಅನಿಸ್ತು. ಏನಕ್ಕಂದ್ರೆ ಒಂದು ಅವ್ರು ತುಂಬ ಅಂದರೆ ತುಂಬ ಪರ್ಸ್ನಲಾಗಿ ತೊಗೊಂಡಿದ್ದಾರೆ ಅನ್ಸುತ್ತೆ ರಾಮ ಮಂದಿರ ಇದು ಮಾಡಿರೋದು. ఎందుಕಂದರೆ ಸರ್, ಸಿಂಪಲ್ ಇನ್ವಿಟೇಷನ್ ಕೊಟ್ಟರು ಅವ್ರಿಗೆ ಬರೋಕ್ಕೆ ರೀಸನ್ಸ್ ಏನು ಹೇಳ್ತಿದ್ದಾರೆ ಹೇಳಿ? ಲೈಕ್ ಫುಲ್ ಕನ್ಸ್ಟ್ರಕ್ಟ್ ಆಗಿಲ್ಲ, ಅದಕ್ಕೆ ನಾವು ಬರ್ತಿಲ್ಲ, ಅದು ಇದು ಅಂತ ಹೇಳ್ತಿದ್ದಾರೆ. ಸರ್, ಬರೋಕ್ಕೆ ಇಷ್ಟ ಇಲ್ಲ ಅಂದಮೇಲೆ ಈ ಥರ ಹೊಡೆಯೋದು ಇದ್ದೇ ಇರುತ್ತೆ. ರಾಮ ಟೆಂಪಲ್, ರಾಮ ಭಕ್ತರು ನಿಮಗೆ ಗೊತ್ತಲ್ಲಿ, ಜೈ ಹನುಮಾನ್ ಜೈ ಶ್ರೀರಾಮ್ ಅನ್ಕೊಂಡು ಇಡೀ ದೊಡ್ಡ ದೊಡ್ಡ ಸೈನ್ಯಗಳೇ ಹೋಗ್ತಿದೆ ಇಡೀ ಆಲ್ ಓವರ್ ಇಂಡಿಯಾಯಿಂದ. ಬೇರೆ ಆಲ್ಮೋಸ್ಟ್ US ಇಂದನೂ ತುಂಬ ಜನ ಟ್ರಾವೆಲ್ ಮಾಡ್ತಿದ್ದಾರೆ. ಅದ್ರ ಮುಂದೆ ಇವೆಲ್ಲ ಏನಿಲ್ಲ sir, it's all silly reasons. ಅವ್ರು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಜೈ ಶ್ರೀರಾಮ್ ಅನ್ನೋದು ಈ ಸ್ಲೋಗನ್ ಹೋಗ್ತಾನೆ ಇರುತ್ತೆ.
ಈ ಕಾಂಗ್ರೆಸ್ನವರು ತಾವು ಉದ್ಧಾರ ಮಾಡಲ್ಲ, ಬೇರೆಯವರು ಉದ್ಧಾರ ಮಾಡೋಕ್ಕೂ ಬಿಡಲ್ಲ. ಹಿಂದೂಗಳ ಒಂದು ಉನ್ನತಿಗೆ ಅವರು 1947ರಿಂದನೂ ಏನೂ ಮಾಡಿಲ್ಲ. ಅವರು ಬರೀ ತುಷ್ಟೀಕರಣ, ಯಾವುದೋ ಒಂದು ಜನಗಳಿಗೆ, ಕೆಳವರ್ಗದ ಜನರಿಗೆ ಗರೀಬಿ ಹಠಾವ ಮಾಡ್ತೀವಿ ಅನ್ನೋದು. ಎಲ್ಲಿ ಗರೀಬಿ ಹಠಾವ ಮಾಡಿದ್ದಾರೆ? 2023ರಲ್ಲೂ ಇನ್ನೂ ಕೂಡ ಬಡವರಿದ್ದಾರೆ. ಇವ್ರು ಗರೀಬಿ ಹಠಾವದಲ್ಲಿ ಲೂಟಿ ಮಾಡಿದ್ರೆ ವಿನಃ ನಿಜವಾಗಲೂ ಬಡವರಿಗೆ ಇವ್ರು ಸಹಾಯ ಮಾಡಿಲ್ಲ. ಹಂಗಿದ್ದಿದ್ರೆ ನಮ್ಮ ದೇಶ ಇಷ್ಟೊಂದು ಬಡತನದಲ್ಲಿ ಇರ್ತಿರ್ಲಿಲ್ಲ.
ಅಣ್ಣ, ಇದು ರಾಮ ಮಂದಿರ ಕೇವಲ ಒಂದೆರಡು ದಿನದ ಹೋರಾಟ ಅಲ್ಲ, ಸತತ ಒಂದು 500 550 ವರ್ಷಗಳ ಹೋರಾಟ ಇದೆ.
500 ವರ್ಷ. ಹೌದು ಸರ್. ಇವಾಗ
ಆದರೆ ಕಾಂಗ್ರೆಸ್ ಹೈಕಮಾಂಡ್ ಅವರು ಇದು ಮೋದಿ ಮಾಡ್ತಾರೋ ನಾಟಕ, BJP ಅವ್ರ ನಾಟಕ, ಮುಂದೆ ಲೋಕಸಭಾ ಎಲೆಕ್ಷನ್, MP election ಬರುತ್ತೆ, ಇದು ರಾಮ ಮಂದಿರದ ಉದ್ಘಾಟನೆ ನಾಟಕ ಅಂತೆಲ್ಲ ಆಪಾದನೆ ಮಾಡ್ತಿದ್ದಾರೆ. ಏನು ಅನ್ಸುತ್ತೆ ಇದನ್ನು ನೋಡಿದಾಗ ನಿಮಗೆ?
ಸರ್, ಅವರು ಇವಾಗ ಕೈಲಾಗ್ದವ್ರು ಲಾಸ್ಟ್ಗೆ ಅಪಪ್ರಚಾರ ಮಾಡೋದು ಇವರು ಹುಟ್ಟು ಗುಣ ಅದು. ಇವರು ವಂಶದಕ್ರೆ ಬೆಳಿಬೇಕು ಅಂತಂದ್ರೆ ಹೆಂಗಾಗುತ್ತೆ? ಇನ್ನು ಹಿಂದೂ ರಾಷ್ಟ್ರ ಆಗುತ್ತೆ ಅಂದ್ರೆ ಇವ್ರಿಗೆ ಒಪ್ಪಲ್ಲ ಅಂತಂದ್ರೆ ಮತ್ತೆ ಹಿಂದೂ ರಾಷ್ಟ್ರದಲ್ಲಿ ಏನಕ್ಕಿದ್ದಾರೆ, ಹಿಂದೂಸ್ತಾನದಲ್ಲಿ ಏನಕ್ಕಿದ್ದಾರೆ ಇವರು ಅಲ್ವಾ? ಇಲ್ಲಿ ತಿಂದಿ ಉಂಡಿ ಎಲ್ಲ ಇಲ್ಲಿ ಪರದೇಶಕ್ಕೆ ಇವರು ಇದು ಮಾಡೋರು, ಸಪೋರ್ಟ್ ಮಾಡೋರು, ಮತ್ತೆ ಇನ್ನೇನಕ್ಕಿದ್ದಾರೆ ಇಲ್ಲಿ ಅಲ್ವಾ? ಮತ್ತೆ ಅವರು ಜನನಾಯಕ ಅಂದ್ರೆ ಅವ್ರು ಮೋದಿ ಮಾಡ್ತಾ ಇರೋದು ಒಬ್ಬ ಎಲ್ಲ ರಾಷ್ಟ್ರ ಕಟ್ಟಿದ್ದಾರೆ. ಈ ಮಕ್ಳು ಏನು ಮಾಡ್ತಾರೆ, ಒಳೊಳಗೆ ಸಾಲ ಮಾಡ್ತಾರೆ, ಎಲ್ಲ ಒಂದು ಬೆಳವಣಿಗೆ ಏನು ಮಾಡಿದ್ದಾರೆ ಅವರು? ಅಷ್ಟು ವರ್ಷದಿಂದನೂ ಇದ್ರಲ್ಲ ಇಲ್ಲಿ ಕಾಂಗ್ರೆಸ್ ಅವರು ಏನು ಮಾಡಿದ್ದಾರೆ? ಇವಾಗ ಇಲ್ಲಿ ಕಾಂಗ್ರೆಸ್ ಬಂತು, ಇವಾಗ ಆಲ್ರೆಡಿ ಜನಗಳಿಗೆ ಗೊತ್ತಾಯಿತು ಕಾಂಗ್ರೆಸ್ ಓಟ್ ಹಾಕಿ ಓಟುಗೋಸ್ಕರ ದುಡ್ಡಿಗೆ, ಎಣ್ಣೆಗೆ, ಬಿರಿಯಾನಿಗೆ ಮಾರ್ಕಬಿಡಿ ಓಟ್ನ. ಓಟು ಅದು ನಮ್ಮ ಹಕ್ಕಿರುತ್ತಲ್ಲ, ಅದನ್ನ ಮಾರ್ಕೊಂಡ್ರೆ ಇದೇ ಭಾಳ ಆಗೋದು. ಹೆಣ್ಮಕ್ಳುಗಳಿಗೆ ಬಗ್ಗೆ ಯೋಚನೆ ಮಾಡಬೇಕು. ಮುಂದಿನ ಪೀಳಿಗೆಗೆ ಹೆಣ್ಮಕ್ಳು, ಇವರು ಕಾಂಗ್ರೆಸ್ ಅವ್ರು ಇತ್ತು ಅಂದರೆ ಮುಂದಿನ ಪೀಳಿಗೆಗೆ ಹೆಣ್ಮಕ್ಳುಗಳಿಗೆ ಸೇಫ್ಟಿನೇ ಇರಲ್ಲ.
ನೋಡಿ, ನನ್ನ ಪ್ರಕಾರ ಮೋದಿಯವರು ಸರಿಯಾಗೇ ಮಾಡ್ತಾ ಇದ್ದಾರೆ. ಕ್ರಿಶ್ಚಿಯನ್ಸ್ಗೆ ಅವರದೇ ಆದ ಒಂದು ಪ್ರಪಂಚದಲ್ಲಿ ಟೆಂಪಲ್ ಇದಿದೆ, ಏನು ಚರ್ಚ್ ಇದೆ. ಮುಸ್ಲಿಮ್ಸ್ಗೆ ಅವರದೇ ಆದ ಒಂದಿದೆ. ನಮ್ಮ ಹಿಂದೂಗಳಿಗೆ ಹಿಂದೂ ರಾಷ್ಟ್ರದಲ್ಲಿ ನಮ್ಮ ರಾಮನ ಅವನ ಅಸ್ತಿತ್ವವನ್ನೇ ತೋರಿಸುವಂಥ ದೇವಸ್ಥಾನ ಎಲ್ಲಿದೆ? ನಾವು ಎಲ್ಲ ಕಡೆಯೂ ಕೂಡ ನಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಂಡಿದ್ದೀವಿ. ಬಟ್ ಎಲ್ಲಿ ರಾಮನ ಜನ್ಮಭೂಮಿ ಜನ್ಮ ಆಗಿದೆಯೋ ಆ ಜನ್ಮಭೂಮಿಯಲ್ಲಿ ನಮ್ಮ ತಾತ ಮುತ್ತಾತನ ಹಿರಿಯಂದರು ಫೈಟ್ ಮಾಡಿ ಇವಾಗ ತೊಗೊಂಡಿದ್ದಾರೆ. ಅಲ್ಲಿ ರಾಷ್ಟ್ರದ ಒಬ್ಬ ಪ್ರಧಾನಿಯಾಗಿ ಅವರು ಈ ಕೆಲಸ ಮಾಡ್ತಿದ್ದಾರೆ ವಿನಃ ಅವ್ರು ಹಿಂದೂಗಳನ್ನೇ ಅಪೀಸ್ ಮಾಡಬೇಕು, ಮುಸ್ಲಿಮ್ಗೆ ಮಾಡಬಾರ್ದು ಅನ್ನೋ ಇದು ಅವ್ರಿಗಿಲ್ಲ. ಒಟ್ಟಿನಲ್ಲಿ ಅವ್ರಿಗೆ ಏನು ಬೇಕಾಗಿದೆ, ರಾಷ್ಟ್ರದ ಜನತೆ ಚೆನ್ನಾಗಿರಬೇಕು, ರಾಷ್ಟ್ರಕ್ಕೆ ಒಂದು ನೆಮ್ಮದಿಯಾದ ಜೀವನವನ್ನು ಕಲ್ಪಿಸ್ಕೊಡ್ಬೇಕು. 2014ರಿಂದ ಅವ್ರು ಏನು ಪ್ರತಿಯೊಂದು ಇವಾಗ ಉಜ್ವಲ ಗ್ಯಾಸ್ ಕೊಟ್ಟಿದ್ದಾರೆ, ಅಲ್ಲೇನು ಅವ್ರು ಹಿಂದೂ ಮುಸ್ಲಿಂ ಅಂತ ನೋಡಿದಾರಾ? ಖಂಡಿತ ಇಲ್ಲ. ಅವ್ರು ನೋಡಿರೋದು ಬಡತನ. 5G ನೆಟ್ವರ್ಕಲ್ಲಿ 6,50,000 ಲಕ್ಷ ಕೋಟಿ ದೇಶಕ್ಕೆ ಅವರು ಟೆಂಡರಲ್ಲಿ ತಂದರು. ಇದೇ 3G ಮತ್ತು 4Gನಲ್ಲಿ ಏನಾಯಿತು, UPA ಸರ್ಕಾರ ಇದ್ದಾಗ ಗೋಲ್ಮಾಲ್ ಆಗಿ ತಮಿಳುನಾಡಿನ ಒಬ್ಬ ದೊಡ್ಡ ಕೇಂದ್ರ ಮಂತ್ರಿ ಜೈಲ್ಗೆ ಹೋದ. ಈ 5Gನಲ್ಲಿ ಏನಾರು ಒಂದು ಸಣ್ಣ ಇದಾಯ್ತಾ? ಒಂದೇ ಒಂದು ಪೈಸಾ ಆ ಕಡೆ ಈ ಕಡೆ ಹೋಗಿಲ್ಲ, ರಾಷ್ಟ್ರಕ್ಕೆ ಕಲೆಕ್ಷನ್ ಆಗಿದೆ. ಇದು ದೊಡ್ಡ ಮೊತ್ತ, 6,53,000 ಲಕ್ಷ ಕೋಟಿ ಅಂದರೆ ತುಂಬ ದೊಡ್ಡ ಮೊತ್ತ. ಇದನ್ನು ಅವರು ಸ್ವಾರ್ಥತೆ ಇಲ್ಲದೆ ದೇಶಕ್ಕೆ ಬಳಸ್ತಾ ಇದ್ದಾರೆ. ಇಂಥ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ.
ಹೇಳೋರು ಏನು ಒಳ್ಳೆ ಕೆಲಸ ಮಾಡಿದ್ರು ಕೆಟ್ಟದ್ದು ಹೇಳ್ತಾರೆ, ಕೆಟ್ಟದ್ದು ಮಾಡಿದ್ರು ಹೇಳ್ತಾರೆ. ಹೇಳೋರ್ಗೆ ಲೆಕ್ಕ ಇಲ್ಲ. ರಾಮ ಇದ್ದಾನೆ, ಕೆಲಸ ಮಾಡೋರಿದ್ದಾರೆ, ಕೆಲಸ ಮಾಡೋರ್ಗೆ ಯಾವಾಗಲೂ ಒಳ್ಳೇದಾಗತ್ತೆ.
ಎಲೆಕ್ಷನ್ ಗಿಮ್ಮಿಕ್ ಆದ್ರೂ ಜನಗಳಿಗೆ ಬುದ್ಧಿ ಇಲ್ವಾ? ಏನು ಟೆಂಪಲ್ ಕಟ್ಸಿದ್ರೆ ಓಟ್ ಹಾಕ್ಬಿಡ್ತಾರ? ಮೋದಿ ಅವರು ಎಷ್ಟು ಮಾಡಿದ್ದಾರೆ ಸರ್? ನಂಗೆ ಗೊತ್ತಿರಂಗೆ ನಾನು ಇಂಜಿನಿಯರಿಂಗ್ ಓದಬೇಕಾದ್ರೆ ಲೈಕ್ ಮೊಬೈಲಲ್ಲಿ ಹಳ್ಳಿಯಿಂದ ಹಿಡ್ಕೊಂಡು ಸಿಟಿನಲ್ಲಿರೋರು ಇಂಟರ್ನೆಟ್ ಯೂಸ್ ಮಾಡ್ತಿರ್ಲಿಲ್ಲ. ಈಗ ಸೊಪ್ಪು ಮಾಡೋರಿಂದ ಹಿಡ್ಕೊಂಡು ಹಳ್ಳಿನಲ್ಲೂ ಫೋನ್ಪೇ, ಗೂಗಲ್ ಪೇ ಮಾಡ್ತಿದ್ದಾರೆ, ಡಿಜಿಟಲ್ ಇಂಡಿಯಾ ತಂದಿದ್ದಾರೆ. ಸೊ ಈ ಥರ ಮೋದಿ ಅವ್ರದ್ದು ಓವರ್ ಆಲ್ ಡೆವಲಪ್ಮೆಂಟ್ ನೋಡಿ ಅದ್ರ ಮೇಲೆ ಓಟ್ ಹಾಕ್ತಾರೆ ಹೊರತು ರಾಮ ಮಂದಿರ ಓಪನಿಂಗ್ ಮಾಡಿದ್ರು, ಸೆರೆಮನಿ ಮಾಡಿದ್ರು ಅನ್ನೋದು ಸುಳ್ಳು. It's all foolishness ಅಷ್ಟೇ, ಜನ ಮ್ಯಾನ್ಪುಲೇಟ್ ಮಾಡೋದು ಅನ್ಸುತ್ತೆ.
ನನಗದು ಅನಿಸ್ತಾ ಇಲ್ಲ ಗಿಮಿಕ್ ಅಂತ. ಯಾಕೆಂದರೆ ಎಲೆಕ್ಷನ್ ಯಾವಾಗೋ ಇದೆ, ಇವಾಗಲಿಂದ ನಾವು ಅದನ್ನೇ ಅದನ್ನೇ ಅಂತ ನಮ್ಮ ಮೈಂಡ್ ಸೆಟ್ ಆ ಥರ ಚೇಂಜ್ ಮಾಡ್ಕೋಬೇಕು. ನಾವು ಜಗತ್ತಿಗೊಂದು ಮಾದರಿ ಆಗಿರಬೇಕು. ಅದನ್ನ ಯಾರೋ ಮಾಡ್ತಾ ಇದ್ದಾರೆ ಅಂದರೆ ನಾವು ಖುಷಿ ಪಡಬೇಕು. ಯಾರು ಬಂದಿದ್ರು ಮುಂದೆ ಇಷ್ಟು ವರ್ಷ? ಯಾರೂ ಬಂದಿರಲಿಲ್ಲ ಅಲ್ವಾ? ಈ ಪಾರ್ಟಿ ಆ ಪಾರ್ಟಿ ಅಂತ ತಗೊಳ್ಳೇಬಾರ್ದು.